ಅವರೆಕಾಳಿಂದ ಇವತ್ತು ಇನ್ನೊಂದು ರೆಸಿಪಿ ಮಾಡ್ತಾಯಿದ್ದೀನಿ. ಈಸಿಯಾಗಿರುವಂಥ ಅವರೆಕಾಳು ಉಪ್ಪಿಟ್ಟು. ನೋಡಿ, ತಿನ್ನೋಕ್ಕೆ ಆಸೆ ಆಗೋ ಥರ ಇದೆ ಅಲ್ವಾ? ಒಂದು ದಪ್ಪ ತಳದ ಪಾತ್ರೆಗೆ ಒಂದು 4-5 ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡಿದ್ದೀನಿ. ಆಮೇಲೆ ಕಡಲೆಬೇಳೆ, ಉದ್ದಿನಬೇಳೆ 1-1.5 ಸ್ಪೂನಷ್ಟು ಕಡಲೆಬೇಳೆ, 1-1.5 ಸ್ಪೂನಷ್ಟು ಉದ್ದಿನಬೇಳೆ. ಅದಾದಮೇಲೆ ಸ್ವಲ್ಪ ಅದು ಫ್ರೈ ಆದಮೇಲಿಂದ ಸಾಸಿವೆ, ಒಂದು 3/4 ಸ್ಪೂನಷ್ಟು ಸಾಸಿವೆ ಹಾಕ್ತಾಯಿದ್ದೀನಿ. ಅದೆಲ್ಲದನ್ನು ಫ್ರೈ ಆಗಲಿ ಚೆನ್ನಾಗಿ. ಅಷ್ಟರಲ್ಲಿ ನಾನು ಎಷ್ಟು ರವೆ ಬಳಸ್ತೀನೋ ಅಷ್ಟೇನೆ ಅವರೆಕಾಳನ್ನ ಬಳಸ್ತೀನಿ ಈಕ್ವಲ್ ಪ್ರಪೋರ್ಷನಲ್ಲಿ. ಸೊ ಅವರೆಕಾಳು ಒಂದು ಪಾವಷ್ಟು ಅವರೆಕಾಳನ್ನ ಬೇಯಿಸಿಟ್ಕೊಂಡಿದ್ದೀನಿ ನೀರು ಹಾಕ್ಬಿಟ್ಟು. ಆಮೇಲೆ ನೋಡಿ, ಇಲ್ಲಿ ಒಗ್ಗರಣೆಗೆ ಮೆಣಸಿನ್ಕಾಯಿ ಹಾಕ್ತಾಯಿದ್ದೀನಿ. ಖಾರ ಎಷ್ಟು ಬೇಕೋ ಅಷ್ಟು ನೋಡ್ಕೊಂಡು ಹಾಕ್ಕೊಳ್ಳಿ. ಅದಾದಮೇಲೆ ಕರಿಬೇವಿನ ಸೊಪ್ಪು ಎರಡು ಫ್ರೈ ಆದಮೇಲಿಂದ ಬೇಯಿಸಿಟ್ಕೊಂಡಿರೋಂಥ ಅವರೆಕಾಳನ್ನ ನೀರು ಸಮೇತ ಸೇರಿಸ್ಬೇಕು. ಅದೆಲ್ಲ ಸೇರಿಸಿದ ಮೇಲಿಂದ ಅರಿಶಿನ ಹಾಕ್ತಾಯಿದ್ದೀನಿ. ಸಣ್ಣ ಸ್ಪೂನಲ್ಲಿ ಸ್ವಲ್ಪ ಸ್ವಲ್ಪ ಒಂದು ಅರ್ಧ ಮುಕ್ಕಾಲಷ್ಟು ಹಾಕ್ತಾಯಿದ್ದೀನಿ. ಆಮೇಲೆ ಉಪ್ಪು, ಇವಾಗಲೇ ಉಪ್ಪು ಹಾಕ್ತಾಯಿದ್ದೀನಿ. ಬೆಂದಿದೆ ಅಲ್ವಾ ಅವರೆಕಾಳು, ಹಾಗಾಗಿ ರುಚಿಗೆ ಬೇಕಾಗಿರೋಷ್ಟು ನೋಡ್ಕೊಂಡು ಉಪ್ಪು ಹಾಕ್ಕೊಳ್ಳಿ. ನಾನು ಅಂದಾಜಲ್ಲಿ ಹಾಕ್ತೀನಪ್ಪ ಯಾವಾಗಲೂ ಉಪ್ಪನ್ನ. ನೀರು ನೋಡ್ಕೊಂಡು ಹಾಕ್ಕೊಳ್ಳಿ. ಅವರೆಕಾಳು ಬೇಯೋಕ್ಕೂ ನೀರು ಹಾಕಿರ್ತೀರಲ್ವಾ, ಸೊ ಆ ನೀರು ಮತ್ತು ಇವಾಗ ಸೇರಿಸ್ತಾ ಇರೋ ನೀರೆಲ್ಲ ಸೇರಿ ಒಂದು ಪಾವು ರವೆ ಬೇಯೋಕ್ಕೆ ಬೇಕಾಗಿರೋಷ್ಟು ನೀರು ಹಾಕಿದ್ರೆ ಸಾಕಾಗುತ್ತೆ. ನಾನು ಇಲ್ಲಿ ಎಲ್ಲ ಸೇರಿ ಒಂದು ಚೊಂಬಷ್ಟು ನೀರು ಹಾಕಿರೋ ಲೆಕ್ಕ. ನಾನು ಒಂದು ಪಾವಿ ಕರೆಕ್ಟಾಗಿ 1 ಲೀಟ್ರಷ್ಟು ನೀರು ಹಿಡಿಯತ್ತೆ ನಾನು ಮಾಡುವಾಗ. ಅದಾದಮೇಲೆ ಒಂದು ಚಮಚದಷ್ಟು ಜೀರಿಗೆ ಹಾಕಿದ್ದೀನಿ. ಜೊತೆಗೆ ಸ್ವಲ್ಪ ಜೀರಿಗೆ ಮೆಣಸ್ಕಾಳು ಪುಡಿನೂ ಹಾಕಿದ್ದೀನಿ. ಒಂದು ಚಮಚದಷ್ಟು ಜೀರಿಗೆ ಮೆಣಸ್ಕಾಳು ಪುಡಿ. ಏನು ಅಂದರೆ ಮೆಣಸಿನ್ಕಾಯಿ ಸ್ವಲ್ಪ ಕಮ್ಮಿ ಹಾಕೊಂಬಿಟ್ಟು ನೀವು ಜೀರಿಗೆ ಮೆಣಸ್ಕಾಳು ಪುಡಿನೂ ಹಾಕ್ತೀರಲ್ವ, ಸೊ ಎರಡರದ್ದು ಸೇರಿ ಖಾರ ಸರಿ ಹೋಗುವಷ್ಟು ಹಾಕ್ಕೊಳ್ಳಿ. ಆಮೇಲೆ ಒಂದು ಸ್ವಲ್ಪ ಕಾಯಿ ತುರಿ, ಒಂದು 5-6 ಸ್ಪೂನಷ್ಟು ಕಾಯಿ ತುರಿ ಬಳಸ್ತಾಯಿದ್ದೀನಿ. ಇಲ್ಲಿ ಬೇಕು ಅಂತಂದರೆ ನೀವು ಶುಂಠಿನ ತುರಿದ್ಬಿಟ್ಟು ಅಥವಾ ಹೆಚ್ಚಿಬಿಟ್ಟು ಹಾಕ್ಕೋಬೋದು. ಆಮೇಲೆ ಕೊತ್ತಂಬರಿ ಸೊಪ್ಪು ಆ್ಯಡ್ ಮಾಡ್ತಾಯಿದ್ದೀನಿ. ಎಲ್ಲ ಚೆನ್ನಾಗಿ ಕುದೀಲಿ. ಅದಾದಮೇಲಿಂದ ಇಂಗು ನೀರು ನೋಡ್ಕೊಂಡು ಹಾಕ್ಕೊಳ್ಳಿ. ನಾನೊಂದು 2-3 ಸ್ಪೂನಷ್ಟು ಬಳಸ್ತಾಯಿದ್ದೀನಿ. ಆಮೇಲೆ ಒಂದು ಪಾವಷ್ಟು ರವೆನ ಹುರಿದು ತಣ್ಣಗೆ ಮಾಡಿ ಇಟ್ಕೊಂಡಿರ್ತೀನಿ. ಡ್ರೈ ರೋಸ್ಟ್ ಮಾಡಿರೋಂಥ ರವೆ, ಇದಕ್ಕೆ ಏನೂ ಹಾಕಿಲ್ಲ ಹುರಿಯುವಾಗ. ಅದನ್ನು ಕುದೀತಾ ಇರೋವಂಥ ಉಪ್ಪಿಟ್ಟಿನ ಮಿಶ್ರಣಕ್ಕೆ ಹಾಕ್ಕೋಬೇಕು. ಮೆಲ್ಲಗೆ ಹಾಕ್ಕೊತ ಹಾಕ್ಕೊತ ಕೈಯಲ್ಲಿ ಕದ್ರಕೊಂತ ಹಾಕ್ಕೊಂಡ್ರೆ ಒಂಚೂರು ಗಂಟಾಗ್ದಲ್ಲೇ ಇರೋಂಗೆ ಆಗುತ್ತೆ. ನೀವು ಮನೆಯಲ್ಲಿ ಎಷ್ಟು ಜನಕ್ಕೆ ಎಷ್ಟು ಬೇಕಾಗುತ್ತೆ ನೋಡ್ಕೊಂಡು ಮಾಡ್ಕೊಳ್ಳಿ. ನಾನಿಲ್ಲಿ ಒಂದು ಪಾವಷ್ಟು ಉಪ್ಪಿಟ್ಟು ಮಾಡಿದ್ರೆ ನನಗೆ ಇಬ್ಬರು ದೊಡ್ಡವರು ಇಬ್ಬರು ಮಕ್ಕಳು ತಿಂದರೆ ಸರಿ ಹೊಟ್ಟೋಗ್ಬಿಡುತ್ತೆ. ಸ್ವಲ್ಪ ಉಳಿದ್ರೆ ಉಳಿಬೋದು ಅಷ್ಟೇ. ಒಬ್ಬೊಬ್ರ ಮನೇಲಿ ಉಪ್ಪಿಟ್ಟು ಜಾಸ್ತಿ ತಿಂತಾರೆ, ಒಬ್ಬೊಬ್ಬರು ಕಮ್ಮಿ ತಿಂತಾರೆ, ನೋಡ್ಕೊಂಡು ಮಾಡ್ಕೊಳ್ಳಿ. ಆಮೇಲೆ ಮುಚ್ಚಿಟ್ಬಿಟ್ಟು ಸ್ವಲ್ಪ ಹೊತ್ತು ಬೇಯಿಸ್ಕೊಳ್ಳಿ, ಸಣ್ಣೂರಿ ಮಾಡಿಬಿಟ್ಟು. ಆಮೇಲೆ ಸ್ವಲ್ಪ ಹೊತ್ತು ಚೆನ್ನಾಗಿ ಕಲಿಸ್ಕೊಳ್ಳಿ, ಎಲ್ಲ ಚೆನ್ನಾಗಿ ಬೆರೀಲಿ ನೀಟಾಗಿ. ಹಾಗೆ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಇನ್ನೂ ಅನ್ನೋದಾದರೆ ಖಂಡಿತ ಸಬ್ಸ್ಕ್ರೈಬ್ ಮಾಡಿ. ಆಮೇಲೆ ವಿಡಿಯೋ ಲೈಕ್ ಆಗ್ತಾಯಿದ್ರೆ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ.
ಆಮೇಲೆ ನೋಡಿ, ಇದೆಲ್ಲ ಅವರೆಕಾಳು ಚೆನ್ನಾಗಿ ಕದ್ರಕೊಂಡು ಎಲ್ಲದನ್ನು ರುಚಿಯಾಗಿರುವಂಥ ಅವರೆಕಾಳು ಉಪ್ಪಿಟ್ಟು ರೆಡಿ ಆಗುತ್ತೆ. ಎಷ್ಟು ಟೇಸ್ಟಿಯಾಗಿರುತ್ತೆ ಅಂತಂದರೆ ನೀವು ತಿನ್ನೋವಾಗ ಸ್ವಲ್ಪ ಸ್ವಲ್ಪ ತುಪ್ಪ, ಒಂಚೂರು ಇಂಗು ನೀರು ಇನ್ನೊಂಚೂರು ಮೇಲಿಂದ ಹಾಕ್ಕೊಂಡು ತಿಂದುಬಿಟ್ರೆ ರುಚಿಯಾಗೂ ಇರುತ್ತೆ, ಮೈಗೂ ತುಂಬ ಹಾಯಾಗಿರುತ್ತೆ. ಥಂಡಿಗಾಲದಲ್ಲಿ ಅವರೆಕಾಳು ತಿನ್ನೋದ್ರಿಂದ ಏನೂ ಆರೋಗ್ಯದಲ್ಲಿ ವ್ಯತ್ಯಾಸ ಆಗಲ್ಲ ಆ್ಯಕ್ಚುಲಿ. ಆಮೇಲೆ ನೋಡಿ, ಮುಚ್ಚಿಟ್ಬಿಟ್ಟು ಸ್ವಲ್ಪ ಅರಳಕ್ಕೆ ಬಿಟ್ಬಿಟ್ರೆ ಸೂಪರಾಗಿರುವಂಥ ಅವರೆಕಾಳು ಉಪ್ಪಿಟ್ಟು ರೆಡಿ ಟು ಸರ್ವ್.